ಮೂಡಿ ಬರಲಿ ಮೂಡಿ ಬರಲಿ ಹೊಸ ವರ್ಷದ ಹೊಸ ಕಾಂತಿಯ ತಾರೆ, ತಾಗಿ ಬರಲಿ ಮೇಲಿನಿಂದ ಹೊಸ ಬೆಳಕಿನ ಧಾರೆ. ಹಸಿದ ಪುಟ್ಟ ಕಂದಂಬಗೆ ಹೊಟ್ಟೆ ತುಂಬ ಹಾಲು, ದುಡಿಮೆ ನೆನೆವ ಕೈಕಾಲಿಗೆ ಕೆಲಸವಿರುವ ಬಾಳು, ಹಬ್ಬುತ್ತಿರುವ ಬಳ್ಳಿಗಳಿಗೆ ಹಂಬಿನ ಆಧಾರ. ಸಾಗಲಿ ಈ ಹೊಸ ವರ್ಷದ ಸಮೃದ್ಧಿಯ ತೀರ. ಬಾಯಿ ತೆರೆದ ಕೆರೆಗಳಿಗೆ ಕುಡಿಯುವಷ್ಟು ನೀರು, ಮೂಡಿಬಿಟ್ಟ ಗಿಡಗಳಿಗೆ ತೊಡುವಷ್ಟು ಹೂವು, ಒಣಮಡಿಕೆಯ ಗದ್ದೆಗಳಿಗೆ ತೆನೆ ತೂಗುವ ಬಾಳು. ಕರುಣಿಸಲಿ ಹೊಸ ವರ್ಷದ ಹೊಸ ಕವಿತೆಗೆ. Happy new year, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. LAKSHMI KITCHEN.